ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಮಾನವನ ಸಾಮರ್ಥ್ಯ ಅನನ್ಯ ಎಂಬ 9ನೇ ಅಧ್ಯಾಯಕ್ಕೆ ಸ್ವಾಗತ. ಪ್ರೀತಿಯ ಓಶೋ, ಹೆದರಿಕೆಯೊಂದಿಗೆ ಹೇಗೆ ವ್ಯವಹರಿಸಬೇಕು? ಅದು ನನ್ನನ್ನು ಬಹಳವಾಗಿ ಕಾಡುತ್ತಿದೆ. ಒಂದು ರೀತಿಯ ಅಸಹಜ ಭಾವದೊಂದಿಗೆ, ಕೆಲವೊಮ್ಮೆ ಹೊಟ್ಟೆಯಲ್ಲೆಲ್ಲ ತಳಮಳವಾಗುವ ತನಕ ತಳಮಳವಾಗುವ ಮೂಲಕ, ಕೆಲವೊಮ್ಮೆಯಂತೂ ಇನ್ನೇನು ಪ್ರಪಂಚವೇ ಮುಳುಗಿ ಹೋಗುತ್ತದೆ ಎಂಬಷ್ಟು ಭಯವಾಗುತ್ತದೆ. ಅದು ಎಲ್ಲಿಂದ ಬರುತ್ತಿದೆ ಮತ್ತು ಎಲ್ಲಿಗೆ ಹೋಗುತ್ತಿದೆ? ನಾನು ಇದೇ ಪ್ರಶ್ನೆಗೆ ಉತ್ತರಿಸುತ್ತಿದ್ದೆ. ನಿಮ್ಮ ಎಲ್ಲ ಹೆದರಿಕೆಯ ಮೂಲ ಕಾರಣ ಗುರುತಿಸಿಕೊಳ್ಳುವಿಕೆ. ನೀವು ಒಬ್ಬ ಹೆಣ್ಣನ್ನು ಪ್ರೀತಿಸುತ್ತೀರಿ. ಆಗ ಆ ಪ್ರೇಮದೊಂದಿಗೆ ಕೂಡಿಕೊಂಡು ಬರುವುದು ಭಯ. ಆಕೆ ಒಂದು ವೇಳೆ ನನ್ನನ್ನು ಬಿಟ್ಟು ಹೋದರೆ, ಆಕೆ ಈಗಾಗಲೇ ಬೇರೊಬ್ಬರನ್ನು ಬಿಟ್ಟು ನನ್ನ ಬಳಿ ಬಂದಿದ್ದಾಳೆ ಅಂದ ಮೇಲೆ ಆ ಪೂರ್ವಾಗ್ರಹವಂತೂ ಇದ್ದೇ ಇದೆ. ಆಕೆ ನನ್ನೊಡನೆ ಕೂಡ ಹಾಗೆ ಮಾಡಬಹುದು. ಇದು ಭಯ, ಹೊಟ್ಟೆಯಲ್ಲಿನ ತಳಮಳಕ್ಕೆ ಕಾರಣ. ನೀವು ತುಂಬ ತಾದಾತ್ಮರಾಗಿ ಬಿಟ್ಟಿದ್ದೀರಿ. ನಿಮಗೊಂದು ಸರಳವಾದ ಸತ್ಯ ತಿಳಿಯುತ್ತಿಲ್ಲ. ನೀವು ಈ ಪ್ರಪಂಚಕ್ಕೆ ಒಂಟಿಯಾಗಿಯೇ ಬಂದಿದ್ದೀರಿ. ನೀವು ನಿನ್ನೆಯೂ ಆ ಹೆಣ್ಣಿನ ಸಹವಾಸವಿಲ್ಲದೆ ಬದುಕಿದ್ದೀರಿ. ಅದು ಆರಾಮವಾಗಿ, ಹೊಟ್ಟೆಯಲ್ಲಿ ಯಾವ ತಳಮಳವೂ ಇಲ್ಲದೆ. ಒಂದು ವೇಳೆ ನಾಳೆ ಆಕೆ ನಿಮ್ಮನ್ನು ಬಿಟ್ಟು ಹೋದರೆ ತಳಮಳಕ್ಕೆ ಕಾರಣವೇನಿದೆ? ಆಕೆಯನ್ನು ಬಿಟ್ಟು ಹೇಗಪ್ಪ ಬದುಕುವುದು? ಮತ್ತು ಅದೇ ನಂತರದಲ್ಲಿ ನೀವು ಆಕೆಯನ್ನು ಮರೆತು ಬಿಡುತ್ತೀರಿ, ಆಕೆಯನ್ನು ಮರೆತು ಬದುಕುತ್ತೀರಿ. ಎಲ್ಲ ಹೆದರಿಕೆಗಳು ನಾಳೆ ಏನಾಗುವುದೋ ಎಂಬ ಆತಂಕಗಳೇ. ಯಾರಾದರೂ ಸಾಯಬಹುದು, ನೀವೇ ದಿವಾಳಿಯಾಗಿ ಬಿಡಬಹುದು, ಕೆಲಸ ಕಳೆದುಕೊಳ್ಳಬಹುದು. ನಾಳೆ ಬದಲಾಗುವ ಸಂಗತಿಗಳು ಸಾವಿರಾರು ಇವೆ. ನಿಮಗೆ ಯಾವಾಗ ಎಲ್ಲಿ ಏನಾಗಿ ಬಿಡಬಹುದೋ ಎಂದು ಮೈತುಂಬ ಭಯ. ಅವೆಲ್ಲವೂ ಅರ್ಥಹೀನವಾಗಿದ್ದರೂ ಕೂಡ ನಿಮಗೆ ಈ ಹಿಂದೆ ಕೂಡ ಕಾರಣವಿಲ್ಲದೆ ಹಲವಾರು ಭಯಗಳಿದ್ದವು. ಕಾಲಕ್ರಮದಲ್ಲಿ ಆ ಭಯವೆಲ್ಲ ಅರ್ಥಹೀನವೆಂಬುದು ಅರಿವಾಯಿತು. ಕಾಲಾಂತರದಲ್ಲಿ ಎಷ್ಟೋ ಬದಲಾವಣೆಗಳಾದವು. ಆದರೆ ನೀವು ಬದುಕಿಯೇ ಇದ್ದೀರಿ. ಪರಿಸ್ಥಿತಿಗೆ ಹೊಂದಿಕೊಳ್ಳುವ ವಿಚಾರದಲ್ಲಿ ಮಾನವನ ಸಾಮರ್ಥ್ಯವು ಅಸಾಧಾರಣವಾದುದು. ಒಂದು ಅಧ್ಯಯನದ ಪ್ರಕಾರ ಮಾನವ ಮತ್ತು ಜಿರಲೆಗಳಿಗೆ ಮಾತ್ರ ಇಂತಹ ಹೊಂದಿಕೊಳ್ಳುವ ಅಸಾಧಾರಣ ಸಾಮರ್ಥ್ಯ ಇದೆಯಂತೆ. ಆದ್ದರಿಂದಲೇ ಎಲ್ಲೆಲ್ಲಿ ಮಾನವ ಇರುವನೋ ಅಲ್ಲೆಲ್ಲ ಜಿರಲೆಗಳು ಇರುವವು. ಎಲ್ಲೆಲ್ಲ ಜಿರಲೆಗಳು ಇರುವವೋ ಅಲ್ಲೆಲ್ಲ ಮಾನವ ಕೂಡ ಇರುವನು. ಅವರಲ್ಲಿನ ಸಾಮ್ಯತೆಯಿಂದಲೇ ಅವರು ಹೋದಲ್ಲೆಲ್ಲ ಜೊತೆಯಾಗಿಯೇ ಹೋಗುವರು. ಅದು ಉತ್ತರ ಮತ್ತು ದಕ್ಷಿಣ ಧ್ರುವ ಪ್ರದೇಶವೇ ಆಗಿದ್ದರೂ ಮನುಷ್ಯ ಮೊಟ್ಟ ಮೊದಲ ಬಾರಿಗೆ ಇಂತಹ ಪ್ರದೇಶಗಳಿಗೆ ಹೋದಾಗ ಆತನಿಗೆ ಅರಿವಾಯಿತು, ಆತ ತನ್ನೊಡನೆ ಈ ಜಿರಲೆಗಳನ್ನೂ ಕೊಂಡೊಯ್ದಿದ್ದ. ಅವೂ ಸಹ ಆರೋಗ್ಯದಿಂದಿದ್ದು ತಮ್ಮ ಸಂತತಿಯನ್ನು ಹೆಚ್ಚಿಸಿಕೊಳ್ಳುತ್ತಲೇ ಇದ್ದವು. ಒಂದು ಬಾರಿ ನೀವು ಈ ಭೂಮಿಯ ಮೇಲೆ ಕಣ್ಣು ಹಾಯಿಸಿದರೆ ನಿಮಗೆ ಅರ್ಥವಾಗುವುದು, ಮನುಷ್ಯ ಸಾವಿರಾರು ವಿಭಿನ್ನ ವಾತಾವರಣಗಳಲ್ಲಿ, ಭೌಗೋಳಿಕ ಪ್ರದೇಶಗಳಲ್ಲಿ, ರಾಜಕೀಯ ಸ್ಥಿತಿಗತಿಗಳಲ್ಲಿ, ಸಾಮಾಜಿಕ ಪರಿಸ್ಥಿತಿಯಲ್ಲಿ, ಧಾರ್ಮಿಕ ಪರಿಸರದಲ್ಲಿ ಹೊಂದಿಕೊಂಡು ಬದುಕಿದ್ದಾನೆ. ಅದು ಹಲವು ಶತಮಾನಗಳಿಂದ. ಪರಿಸ್ಥಿತಿ ಬದಲಾದಂತೆಲ್ಲ ಅದಕ್ಕೆ ಹೊಂದಿಕೊಳ್ಳುತ್ತಾ ಬಂದಿದ್ದಾನೆ. ಯಾವುದೇ ಕಾರಣಕ್ಕೂ ಭಯಪಡಬೇಕಾದ ಅವಶ್ಯಕತೆಯೇ ಇಲ್ಲ. ಒಂದು ವೇಳೆ ಪ್ರಪಂಚವೇ ಅಂತ್ಯವಾದರೂ ಏನಾಯಿತೀಗ? ಅದರೊಂದಿಗೆ ನೀವು ಅಂತ್ಯವಾಗುವಿರಿ. ಒಂದು ವೇಳೆ ಇಡೀ ಜಗತ್ತು ಅಂತ್ಯವಾಗುವಾಗ ನಿಮ್ಮೊಬ್ಬರನ್ನೇ ದ್ವೀಪವೊಂದರಲ್ಲಿ ಒಂಟಿಯಾಗಿ ಬಿಟ್ಟು ಜಗತ್ತು ಸರ್ವನಾಶವಾಗುವುದೆಂದು ಭಾವಿಸಿದ್ದೀರಾ? ಚಿಂತಿಸಬೇಡಿ. ಅಲ್ಲಿಯೂ ಸಹ ನಿಮ್ಮೊಡನೆ ಕೆಲವು ಜಿರಲೆಗಳು ಸಹಜೀವನ ನಡೆಸುತ್ತವೆ. ಜಗತ್ತು ಕೊನೆಯಾದರೂ ಏನು ಸಮಸ್ಯೆ? ಈ ಪ್ರಶ್ನೆಯನ್ನು ಹಲವರು ನನ್ನ ಬಳಿ ಕೇಳಿದ್ದಾರೆ. ಅದರಲ್ಲಿ ಸಮಸ್ಯೆ ಏನಿದೆ? ಅದು ಕೊನೆಯಾಗಲೇಬೇಕು ಎಂದಿದ್ದರೆ ಕೊನೆಯಾಗುತ್ತದೆ. ಅದು ನಾವಿಲ್ಲ ಎಂದು ಯಾವ ಸಮಸ್ಯೆಯನ್ನು ಸೃಷ್ಟಿಸುವುದಿಲ್ಲ. ನಾವು ಅದರೊಂದಿಗೆ ಇಲ್ಲವಾಗುವುದರಿಂದ ತಲೆ ಕೆಡಿಸಿಕೊಳ್ಳಲು ಯಾರೂ ಉಳಿದಿರುವುದೇ ಇಲ್ಲ. ಭಯದಿಂದ ಮುಕ್ತವಾಗಲು ಇದಕ್ಕಿಂತ ಉತ್ತಮ ಪರಿಹಾರ ಬೇರಾವುದೂ ಇಲ್ಲ. ಜಗತ್ತು ಕೊನೆಯಾಗುವುದೆಂದರೆ ಅದರೊಂದಿಗೆ ಎಲ್ಲ ಸಮಸ್ಯೆಗಳು ಕೊನೆಯಾದಂತೆ, ಪ್ರತಿಯೊಂದು ಗಲಿಬಿಲಿ ಗೊಂದಲಗಳು ಕೊನೆಯಾದಂತೆ, ನಿಮ್ಮ ಹೊಟ್ಟೆಯಲ್ಲಿ ಆಗುತ್ತಿರುವ ತಳಮಳಗಳು ಪರಿಹಾರವಾದಂತೆ. ಅದರಲ್ಲಿ ನನಗೆ ಯಾವ ಸಮಸ್ಯೆಯೂ ಕಾಣಿಸುತ್ತಿಲ್ಲ.
ಆದರೂ ನನಗೆ ಗೊತ್ತು, ಎಲ್ಲರೂ ಭಯವೆಂಬ ಸಾಗರದಲ್ಲಿ ಮುಳುಗಿ ಹೋಗಿದ್ದಾರೆ. ಈ ಭಯ ಎಂಬುದು ಮಾನಸಿಕವಾದುದು. ಮನಸ್ಸು ಹೇಡಿ. ಈ ಹೇಡಿತನಕ್ಕೆ ಕಾರಣ ಮನಸ್ಸಿಗೆ ತನ್ನದೇ ಆದ ವಸ್ತುವೇ ಇಲ್ಲ. ಅದೊಂದು ಖಾಲಿ ಪೊಳ್ಳು. ಹಾಗಾಗಿಯೇ ಎಲ್ಲ ವಿಚಾರದಲ್ಲೂ ಅದು ಭಯಗ್ರಸ್ತ. ಒಂದು ದಿನ ಅರಿವು ಮೂಡಿ ಈ ವಾಸ್ತವ ಬಯಲಾದರೆ ಎಂದು ಅದಕ್ಕೆ ಭಯವಾಗಲಾರದು. ಅಂದು ನಿಜವಾಗಲೂ ಈ ಪ್ರಪಂಚ ಅಂತ್ಯವಾದಂತೆಯೇ. ಇಲ್ಲಿ ನಿಜವಾದ ಭಯ ಇರುವುದು ಪ್ರಪಂಚ ಕೊನೆಯಾದರೆ ಎಂದಲ್ಲ. ನಿಮ್ಮಲ್ಲಿ ಒಂದು ವೇಳೆ ಅರಿವು ಮೂಡಿದರೆ ನೀವು ಧ್ಯಾನಪೂರ್ಣ ಸ್ಥಿತಿಯನ್ನು ತಲುಪಿ ನಿಮ್ಮ ಮನಸ್ಸು ಅದೃಶ್ಯವಾದರೆ ಎಂಬುದು ನಿಜವಾದ ಭಯ. ಈ ಭಯದಿಂದಲೇ ಮನಸ್ಸು ನಿಮ್ಮನ್ನು ಧ್ಯಾನದಿಂದ ದೂರವಿಡುತ್ತದೆ. ಆದ್ದರಿಂದಲೇ ಜನರನ್ನು ಧ್ಯಾನ ಸ್ಥಿತಿಗೆ ಕೊಂಡೊಯ್ಯಲು ಶ್ರಮಿಸುವ ನನ್ನಂತಹವರನ್ನು ಶತ್ರುವಿನಂತೆ ಕಾಣಲು ಪ್ರೇರೇಪಿಸುತ್ತದೆ. ಆದ್ದರಿಂದಲೇ ಯಾವುದೇ ಕಾರಣವಿಲ್ಲದೆ ಅವರು ನನ್ನ ವಿರೋಧಿಗಳಾಗುತ್ತಾರೆ. ಬಹುಶಃ ಅವರಿಗೂ ಅದರ ಅರಿವಿರುವುದಿಲ್ಲ. ಆದರೆ ಅವರ ಮನಸ್ಸು ಮಾತ್ರ ಅವರಲ್ಲಿ ಅರಿವು ಮೂಡಿಸುವ ಯಾವುದೇ ಮಾರ್ಗದ ಹತ್ತಿರ ಸುಳಿಯಲು ಭಯಪಡುತ್ತದೆ. ಏಕೆಂದರೆ ಅಲ್ಲಿಂದಲೇ ಮನಸ್ಸಿನ ಅಂತ್ಯದ ಆರಂಭ. ಅದೇ ಮನಸ್ಸಿನ ಮರಣ ಮೃದಂಗ. ಮನಸ್ಸಿನ ಸಾವು ಎಂದರೆ ನೀವು ಪುನರ್ಜನ್ಮ ಪಡೆದಂತೆ. ಅಲ್ಲಿಂದಲೇ ನೀವು ನಿಜವಾಗಿ ಬದುಕಲಾರಂಭಿಸುವಿರಿ. ನಿಮಗೆ ಅತ್ಯಂತ ಆನಂದವಾಗಬೇಕು. ಮನಸ್ಸಿನ ಮರಣವನ್ನು ನೀವು ಸಂಭ್ರಮದಿಂದ ಆಚರಿಸಬೇಕು. ಅದಕ್ಕಿಂತ ಮಿಗಿಲಾದ ಸ್ವಾತಂತ್ರ್ಯ ಬೇರಾವುದೂ ಇಲ್ಲ. ಬೇರಾವುದೂ ನಿಮಗೆ ಆಗಸದಲ್ಲಿ ಹಾರಾಡಲು ರೆಕ್ಕೆಗಳನ್ನು ನೀಡುವುದಿಲ್ಲ. ಬೇರಾವುದೂ ಇಡೀ ಆಗಸವನ್ನೇ ನಿಮ್ಮದಾಗಿಸುವುದಿಲ್ಲ. ಮನಸ್ಸೇ ಒಂದು ಸೆರೆಮನೆಯಂತೆ. ಅರಿವು ಮೂಡುವುದೆಂದರೆ ಆ ಸೆರೆಮನೆಯಿಂದ ಬಿಡುಗಡೆ ಪಡೆದಂತೆ, ಅಥವಾ ನೀವು ಎಂದೂ ಬಂದಿಯಾಗಿರಲೇ ಇಲ್ಲವೆಂಬ ಅರಿವು ಪಡೆದಂತೆ. ಇಲ್ಲಿಯವರೆಗೂ ನೀವು ಒಂದು ಸೆರೆಮನೆಯಲ್ಲಿ ಬಂದಿಯಾಗಿದ್ದುದಾಗಿ ಭಾವಿಸಿಕೊಂಡಿದ್ದೀರಿ. ಇನ್ನೂ ಆ ಹೆದರಿಕೆಗಳೆಲ್ಲ ಮಾಯವಾಗುವವು. ನಾನು ಅದೇ ಪ್ರಪಂಚದಲ್ಲಿ ಬದುಕಿದ್ದೇನೆ. ಆದರೂ ನನ್ನನ್ನು ಎಂದೂ ಯಾವ ಭಯವೂ ಒಂದು ಕ್ಷಣವೂ ಬಾಧಿಸಲಿಲ್ಲ. ಏಕೆಂದರೆ ನನ್ನಿಂದ ಏನನ್ನು ಕಿತ್ತುಕೊಳ್ಳಲು ಆಗುವುದಿಲ್ಲ. ಹೆಚ್ಚೆಂದರೆ ನನ್ನನ್ನು ಕೊಲ್ಲಬಹುದು, ಆದರೆ ಅದನ್ನು ನಾನು ಘಟಿಸುತ್ತಿರುವಂತೆ ನೋಡುತ್ತೇನೆ. ಆದ್ದರಿಂದಲೇ ಅಲ್ಲಿ ಕೊಲ್ಲಲ್ಪಡುತ್ತಿರುವುದು ನಾನಲ್ಲ ಅಥವಾ ನನ್ನ ಅರಿವು ಅಲ್ಲ.
ಅರಿವೇ ಅತ್ಯಂತ ಮಹತ್ತರವಾದ ಶೋಧನೆ ಮತ್ತು ಅನರ್ಘ್ಯವಾದ ಆಸ್ತಿ. ಅದಿಲ್ಲದೆ ನೀವು ಅಂಧಕಾರದಲ್ಲಿ ಭಯದಲ್ಲಿ ಮುಳುಗಿ ಇನ್ನಷ್ಟು ಭಯವನ್ನು ಸೃಷ್ಟಿಸುವಿರಿ. ಅದಕ್ಕೊಂದು ಅಂತ್ಯವೇ ಇರುವುದಿಲ್ಲ. ಭಯದಲ್ಲೇ ಹುಟ್ಟಿ ಭಯದಲ್ಲೇ ಸಾಯುವ ನೀವು ಅಮನದ ಸ್ವಾತಂತ್ರ್ಯದ ಕಿಂಚಿತ್ ರುಚಿಯನ್ನು ಸವಿಯಲು ಆಗುವುದೇ ಇಲ್ಲ. ಇದನ್ನು ನೀವು ಯಾವಾಗ ಬೇಕಾದರೂ ಪಡೆದುಕೊಳ್ಳಬಹುದು. ಆದರೆ ಅರಿವನ್ನು ನಿಮ್ಮದಾಗಿಸಿಕೊಳ್ಳುವುದು ನಿಮ್ಮದೇ ಜವಾಬ್ದಾರಿ. ಮಾನವನ ಆಂತರ್ಯದ ಆಳದಲ್ಲಿ ಎಲ್ಲೋ ಒಂದೆಡೆ ಈ ಪ್ರಕೃತಿಯ ಕುರಿತು ಭಯವಿದೆ. ಆ ಪ್ರಕೃತಿ ಕುರಿತಾದ ಭಯವೇ ಹಲವು ಸಮಸ್ಯೆಗಳನ್ನು ಸೃಷ್ಟಿಸಿದೆ. ಅದೇ ಇಂದಿನ ಕರಾಳ ನಾಗರಿಕತೆ, ಹಳಸಿ ಹೋದ ಸಂಸ್ಕೃತಿ, ಪ್ರಕೃತಿ ಅಸಹಜ ತಂತ್ರಜ್ಞಾನ, ಪರಿಸರ ವಿರೋಧಿ ವಿಜ್ಞಾನ, ಅಂತಃಶಕ್ತಿಯೊಂದಿಗೆ ಹೊಂದಾಣಿಕೆಯೇ ಇಲ್ಲದ ಮತಧರ್ಮಗಳ ಸೃಷ್ಟಿಗೆ ಕಾರಣವಾಗಿರುವುದು. ಗತಕಾಲದಿಂದಲೂ ಮನುಕುಲದ ಮೇಲೆ ನಡೆದಿರುವ ಇಂತಹ ಎಲ್ಲ ಅತ್ಯಾಚಾರಗಳ ವಿರುದ್ಧ ಸಿಡಿದೇಳುವ ಕಾಲ ಈಗ ಕೂಡಿ ಬಂದಿದೆ. ಇದು ಓಶೋರವರು ಮನುಕುಲದ ವಿನಾಶದ ಭೀತಿ ಎಂಬ ವಿಷಯದಲ್ಲಿ ವಿಶೇಷವಾಗಿ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಮಾನವನ ಸಾಮರ್ಥ್ಯ ಅನನ್ಯ ಎಂಬ ವಿಷಯದ ಕುರಿತು ನೀಡಿದ ಉಪನ್ಯಾಸ. ಜೈ ಓಶೋ, ಜೈ ಜೈ ಓಶೋ.